ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶ್ರುತಿ. ನಾನಿವತ್ತು ಮಕ್ಕಳಿಗೆ ಈ ರೀತಿಯಾದ ವೈಟ್ ಫಂಗಸ್ ಅಂದರೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಥರ ಈ ರೀತಿಯಾಗಿ ನಾಲಿಗೆ ಮೇಲೆ ಕೂತಿರುತ್ತೆ. ಅದು ಯಾಕಪ್ಪ ಅಂದರೆ ಹೆಚ್ಚಾಗಿ ಎಳೆ ಮಕ್ಕಳಿಗೆ ಅಥವಾ ಹುಟ್ಟಿದ ಕೂಸುಗಳಿರ್ತಾವಲ್ವ, ಅದೇ ರೀತಿಯಾಗಿ ಒಂದು ಆರೇಳು ತಿಂಗಳದವರೆಗೂ ಎದೆ ಹಾಲನ್ನು ನಾವು ಪ್ರಿಫರ್ ಮಾಡ್ತಾ ಇರ್ತೀವಿ. ಆವಾಗ ಜಾಸ್ತಿ infection ಆಗೋ ಚಾನ್ಸಸ್ ಇರುತ್ತೆ. ಯಾವಾಗಲೂ ನಾವು ಬ್ರೆಸ್ಟ್ ಫೀಡ್ ಮಾಡಬೇಕಾದ್ರೆ ಯಾ ಬ್ರೆಸ್ಟನ್ನು ನೀಟಾಗಿ ಒರೆಸ್ಬಿಟ್ಟೇ ನಾವು ಈ ರೀತಿಯಾಗಿ ಮಾಡಬೇಕಾಗತ್ತೆ. ಮಕ್ಕಳು ಬಾಟ್ಲ್ ಫೀಡಿಂಗ್ ಕೂಡ ಮಾಡ್ತಾಯಿದ್ರು ಈ ಈ ರೀತಿಯಾದ ತೊಂದರೆ ಮಕ್ಕಳಿಗೆ ಆಗೇ ಆಗುತ್ತೆ. ನಾನಿದು ಹಾಲು ಕುಡ್ದಿರೋದ್ರಿಂದ ಗಟ್ಟಿಯಾಗಿ ನಾಲಿಗೆ ಮೇಲೆ ಕೂತ್ಕೊಂಡ್ಬಿಟ್ಟಿದೆ ಅಂತೇಳಿ ಮಾಡಿದ್ದೆ. ನಾನು ಅದು ಡಾಕ್ಟರ್ ಹತ್ರ ತೋರ್ಸೋಕೆ ಹೋದಾಗ ಡಾಕ್ಟರ್ ಹೇಳಿದರು, ಇದು ಹಾಲಿಂದ ತೊಂದರೆ ಅಲ್ಲ, ಮಗು ಹಾಲು ಕುಡಿದು ಕುಡಿದು ಅದು ನಾಲಿಗೆ ಮೇಲೆ infection ಥರ ಆಗಿರುತ್ತೆ ಅಂಥೇಳಿ ಡಾಕ್ಟರ್ ಪ್ರಿಫರ್ ಮಾಡಿ ಅಂದರೆ ನಮಗೆ ರೆಫರ್ ಮಾಡಿ ಒಂದು ಮೌತ್ ಪೇಂಟನ್ನು ಅವರು ಕೊಟ್ಟಿದ್ದಾರೆ. ಅದನ್ನು ಕೂಡ ಎರಡು ಸಲ ಏನೋ ಅಪ್ಲೈ ಮಾಡಿದೆ ನಾನು. ಅದು ಆದಷ್ಟು ಬೇಗನೆ ಕಡಿಮೆ ಆಗಿಬಿಡ್ತು. ಒಂದೇ ಸಲ ಅಪ್ಲೈ ಮಾಡಿದಾಗ ಒಂದೇ ಸಲನೇ ನಂಗೆ ರಿಸಲ್ಟ್ ಕೊಟ್ಟಿತ್ತು. ನನಗೆ ಶಾಕ್ ಆಗಿತ್ತು. ಈ ಥರ ಆಗಿರುತ್ತಲ್ವ, ಅದು ಅಲರ್ಜಿಕ್ ಥರ ದೊಡ್ಡ ಮಕ್ಕಳಿಗೂ ಕೂಡ ಜಾಸ್ತಿ ಆಗ್ತಿರುತ್ತೆ. ಅದು ಜಾಸ್ತಿ ಸ್ವೀಟ್ಸ್ ಅದನ್ನೆಲ್ಲ ತಿಂದರೆ ಈ ರೀತಿಯಾದ ಅಲರ್ಜಿಕ್ ಥರ ಆಗುತ್ತೆ ಅಂತ ಹೇಳಿದರು. ಅದು infection ಕೂಡ ಹೌದಂತೆ. ಆ ರೀ ಹಂಗೆ ಆಗಿದೆ ಅಂತ ಹೇಳ್ಬಿಟ್ಟು ನಾವು ಯಾವುದೇ ರೀತಿಯಾದ ಬೆರಳು ಹಾಕ್ಬಿಟ್ಟು ಈ ಥರ ಕೆದರಿ ಇನ್ನೊಂಚೂರು ಗಾಯ ಅದನ್ನೆಲ್ಲ ಮಾಡೋ ಬದಲು ಈ ರೀತಿಯಾದ ಕ್ಲೋಟ್ರಿಮಾಜಲ್ ಮೌತ್ ಪೇಂಟ್ ಅಂತೇಳಿ ಒನ್ ಪರ್ಸೆಂಟ್ ಡಬ್ಲ್ಯೂ ಡಬ್ಲ್ಯೂ ಈ ರೀತಿಯಾದ ಒಂದು ಆಯಿಂಟ್ಮೆಂಟ್ ಸಿಗುತ್ತೆ. ಇದು ಡಾಕ್ಟರೇ ಪ್ರಿಫರ್ ಮಾಡಿರೋದು. ಇದನ್ನು ಕೂಡ ನಿಮ್ಮ ಮಕ್ಕಳಿಗೆ ಏನಾದರೂ ನೀವು ಈ ರೀತಿಯಾಗಿ ಆಗಿತ್ತು ಅಂದರೆ ಪೀಡಿಯಾಟ್ರಿಷನ್ ಇದನ್ನು ರೆಫರ್ ಮಾಡಿರೋದು. ಎಮ್ ಡಿ ಕೂಡ ಇದ್ದಾರೆ ಅವರು, ತುಂಬಾ ಒಳ್ಳೆಯ ಡಾಕ್ಟರ್ ಅಂತಲೇ ಹೇಳ್ಬೋದು. ಇವರು ನಮಗೆ ರೆಫರ್ ಮಾಡಿದ ತಕ್ಷಣವೇ ಇದು ಒಂದೇ ಸಲನೇ ಹಚ್ಚಿದ್ದು ನಾನು, ಜಲ್ದಿನೇ ಬೇಗನೆ ಕಡಿಮೆ ಆಗಿಬಿಡ್ತು. ಮತ್ತು ರಾತ್ರಿ ಒಂದು ಟೈಮು, ಬೆಳಗ್ಗೆ ಒಂದು ಟೈಮ್ ಅಷ್ಟೇ ಹೇಳಿದರು. ಬೆಳಗ್ಗೆ ನಾನು ಹಚ್ಚಿದಾಗಲೇ ಕಡಿಮೆ ಆಗಿತ್ತು. ಈ ರೀತಿಯಾದ ಇಯರ್ ಬಡ್ಸಿಂದ ಇದನ್ನು ಅಪ್ಲೈ ಮಾಡಿ ಯಾವುದೇ ರೀತಿಯಾದ ಬೆರಳನ್ನು ಹಾಕಿ ಹಚ್ಚಬೇಡ್ದು ಅಂತ ಹೇಳಿದ್ದರಿಂದ ನಾನು ಅದೇ ಇಯರ್ ಬಡ್ಸ್ ಹಾಕಿ ಮಾಡಿದ್ದೆ. ಚೂರು ಹುಳಿ ಅಂಶ ಇರುತ್ತೇನೋ, ಮಗು ಎಲ್ಲ ಉಗುಳ್ಬಿಡ್ತು. ಉಗುಳಿದ ತಕ್ಷಣ ಅದು ಆಟೋಮೆಟಿಕ್ ಏನು ವೈಟ್ ಫಂಗಸ್ ಥರ ಇರುತ್ತಲ್ವ ಅದೆಲ್ಲ ಆಚೆ ಬಂದು ನಾಲಿಗೆ ಮತ್ತು ಇಂತಲ್ಲೇ ಕಪಾಳ ಇರುತ್ತಲ್ವ ಅಲ್ಲಿ ಕೂಡ ವೈಟ್ ವೈಟ್ ಥರನೇ ಆಗಿತ್ತು. ಅದು infection ಅಂತೆ. ಈ ರೀತಿಯಾದ ಸ್ಮೂತ್ ಬ್ರಷಸ್ ಕೂಡ ಆನ್ಲೈನೆಲ್ಲ ಅವೈಲೇಬಲ್ ಇದೆ. ಆರು ತಿಂಗಳವರೆಗೂ ಮಗುಗೆ ಯಾವುದೇ ರೀತಿಯಾದ ಬ್ರಷಸ್ನೆಲ್ಲ ಯೂಸ್ ಮಾಡಬೇಡಿ ಅಂತ ನಾನು ರೆಫರ್ ಮಾಡ್ತೀನಿ. ಆರು ತಿಂಗಳ ಮೇಲ್ಪಟ್ಟು ನೀವು ಏನಾದರೂ ಬ್ರಷ್ ಯೂಸ್ ಮಾಡ್ಕೋಬೋದು, ಸ್ಮೂತ್ ಆಗಿರೋದು, ಅದು ಕ್ವಾಲಿಟಿ ಮತ್ತು ಬ್ರ್ಯಾಂಡ್ ಇರೋದು ಅಂತ ಯೂಸ್ ಮಾಡಿದರೆ ಯಾವುದೇ ರೀತಿಯಾದ ತೊಂದರೆ ಆಗೋದಿಲ್ಲ. ಅದು ಒಂಥರ ಸಿಲಿಕಾನ್ದು ಬರುತ್ತೆ ಅಲ್ವಾ, ಬಿ ಪಿ ಎಫ್ ಫ್ರೀ ಅಂತೇಳಿ ಬರ್ತೈತಿ, ಅದನ್ನು ತಗೊಂಡು ನೀವು ಯೂಸ್ ಮಾಡೋದ್ರಿಂದ ಮಕ್ಕಳಿಗೆ ಯಾವುದೇ ರೀತಿಯಾದ ತೊಂದರೆ ಆಗೋದಿಲ್ಲ. ಇದು ಜಸ್ಟ್ ಹಾಲು ಕುಡಿತಿರೋದ್ರಿಂದ ಮಕ್ಕಳಿಗೆ ಏನೂ ತೊಂದರೆ ಆಗೋದಿಲ್ಲ. ಊಟ ಅದನ್ನು ಮಾಡ್ತಿದ್ರೆ ಬೇಕಾದರೆ ಉರಿ ಅಂತ ಅನ್ ಅನುಭವ ಬರ್ಬೋದೇನೋ ಮೇ ಬಿ. ನಂದು ಚಿಕ್ಕ ಮಗು ಇರೋದ್ರಿಂದ ನಾವು ಡಾಕ್ಟರ್ನ ಕೇಳಿದ್ರಿಂದ ಅವರು ನಮಗೆ ಈ ಆಯಿಂಟ್ಮೆಂಟನ್ನು ಸಜೆಸ್ಟ್ ಮಾಡಿದರು.
ನೀವು ಕೂಡ ನಿಮ್ಮ ಮಕ್ಕಳಿಗೆ ಇದೇ ರೀತಿಯಾದ infection ಏನಾದರೂ ಆಗಿತ್ತು ಅಂದರೆ ಈ ರೀತಿಯಾದ ಆಯಿಂಟ್ಮೆಂಟನ್ನು ನೀವು ಕೂಡ ಹಚ್ಬೋದು. ಯಾವುದೇ ಬೆರಳು ಹಾಕಿ ಅಂತಂದೆಲ್ಲ ಸಾಹಸ ಮಾಡೋಕ್ಕೆ ಹೋಗಬೇಡಿ. ಒಂದು ಮಾಡೋಕ್ಕೋಗಿ ಇನ್ನೊಂದಾದರೆ ಮತ್ತೆ ಅದನ್ನು ಅನುಭವಿಸ್ಬೇಕಾಗಿರೋದು ನಾವೇ. ಅದಕ್ಕಾಗಿ ಜೆನ್ಯೂನ್ ಆಗಿ ಮತ್ತು ವಿಚಾರ ಮಾಡಿ ನೀವು ಡಾಕ್ಟರ್ ಹತ್ರ ಹೋಗಲೇಬೇಕು. ಮನೆಯಲ್ಲಿ ಯಾವುದೇ ಆದ ಮನೆ ಮದ್ದುಗಳನ್ನ ಬಳಸಬೇಡಿ ಅಂತ ನಾನು ರೆಫರ್ ಮಾಡ್ತೀನಿ. ಯಾಕಂದರೆ ಉಗುರು ಅದರಲ್ಲೆಲ್ಲ ಹೊಲಸಿರುತ್ತಲ್ವ, ಅದಕ್ಕಾಗಿ. ಮತ್ತು ಇನ್ನೊಂದು ನಂಜಾಗಲಿ infection ಆಗಲಿ ಆಗೋದು ಬೇಡ. ಚಿಕ್ಕ ಮಕ್ಕಳಿಗೆ ನೋವು ಅನುಭವಿಸಿದ್ರೆ ನಮಗೆ ನೋಡೋಕ್ಕಾಗೋದಿಲ್ಲ. ಅದಕ್ಕಾಗಿ ಏನೇ ತೊಂದರೆ ಆಗಲಿ ಇಮ್ಮಿಡಿಯೇಟಾಗಿ ಡಾಕ್ಟರ್ ಹತ್ರ ಹೋಗಿ ರೆಫರ್ ಮಾಡಿ, ಅವ್ರೇನು ಕೊಟ್ಟಿರ್ತಾರೋ ಅದನ್ನೇ ನೀವು ಯೂಸ್ ಮಾಡಿ ಅಂತಲೇ ನಾನು ಹೇಳ್ತೀನಿ. ದೊಡ್ಡ ಮಕ್ಕಳಿಗೆ ಆದರೂ ಕೂಡ ಅದಕ್ಕೂ ಬೇರೆ ಆಯಿಂಟ್ಮೆಂಟ್ ಅಂತಲೇ ಇರುತ್ತೆ, ಅದಕ್ಕೂ ಬೇರೆ ಟ್ರೀಟ್ಮೆಂಟ್ ಇರುತ್ತೆ, ಟ್ಯಾಬ್ಲೆಟ್ಸ್ ಇರುತ್ತೆ, ಯೂಸ್ ಮಾಡಿ. ಜಾಸ್ತಿ ಇದನ್ನು ನಾನು ನೋಡಿರೋದಂದರೆ ಚಿಕ್ಕ ಮಕ್ಕಳು ಹಾಲು ಕುಡಿತಾರಲ್ವ, ಅವ್ರಿಗೆ ಜಾಸ್ತಿ infection ಆಗೋದು. ಪವರ್ ಕಡಿಮೆ ಇರೋದ್ರಿಂದ ಈ ರೀತಿಯಾಗಿ ಚಿಕ್ಕ ಮಕ್ಕಳು ಅಂದರೆ ಎಳೆ ಮಕ್ಕಳಲ್ಲಿ ಇದು ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಆದಷ್ಟು ಬೇಗನೆ ನೀವು ಡಾಕ್ಟರ್ ಹತ್ರ ಹೋಗಿ ರೆಫರ್ ಮಾಡಿದರೆ ಅವರು ಬೇಕಾದಂಥ ಟ್ರೀಟ್ಮೆಂಟನ್ನು ಕೊಡ್ತಾರೆ, ಬೇಗ ಕಡಿಮೆ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.